ಹಳೇದದು.
ಅಲ್ಲ, ಇವತ್ತೊಂದು ಸ್ಟೆಪ್ ಫಾರ್ವರ್ಡ್ ಇದೆ ಅಂತ.
ಇಲ್ಲ, ಎಲ್ಲ ಕಡೆ ಮಾಡೇ ಮಾಡ್ತಾರೆ, ಹೊಸದೇನಲ್ಲ. ಅವ್ರ ಅಭಿಮಾನಕ್ಕೆ ಮಾಡ್ತಾರೆ ಅಷ್ಟೇ ಅದು.
ಅಂದ್ರೆ DCM DK Shivakumar ಅವರು ದೆಹಲಿಗೆ ಹೋಗಿದ್ದಾರೆ.
ಸಂಕ್ರಾಂತಿ ನಂತರದಲ್ಲಿ ಏನು ಹೊಸ ಬದಲಾವಣೆ ಆಗ್ತಿದೆ ಅಂತ?
ಹಾಂ,
ದೆಹಲಿಗೆ ಹೋದ್ಮೇಲೆ ಈ ಅಭಿಮಾನಿಗಳ ನಡುವೆ ಒಂದು ರೀತಿ ಕುತೂಹಲ ಮೂಡಿಸಿದೆ.
ಮಾತಾಬೇಡಿ.
ಇಲ್ಲ, ಹೋಗೋದು ಬರೋದು ಅದು ರಾಜಕೀಯದಲ್ಲಿ. ಅದೇ ಅವರು CM ಇದ್ದಾರೆ, ಸಾಕಷ್ಟು ಡಿಪಾರ್ಟ್ಮೆಂಟ್ ಹೊಂದಿದ್ದಾರೆ. ಸೊ ಪ್ರತಿ ಸಾರಿ ಹೋಗ್ತಾರೋ, ಸೊ ಹೋಗೋದ್ರಿಂದ ಅದೇನೋ ಚರ್ಚೆ ಏನೋ ಅವಶ್ಯಕತೆ ಇಲ್ಲ, ಹೋಗ್ತಾರೆ.
ಈ ಬಾರಿ ಕರೆದಿದ್ದು ಕುತೂಹಲ ಅಂತ ಹೇಳಿ ಸರ್.
ಗೊತ್ತಿಲ್ಲ ಆದರೂ ಹೋಗಿದ್ದಾರೆ, ಬಂದಿದ್ರು, ಮತ್ತೆ ಹೋಗಿದ್ದಾರೆ. ಆಸಾಮು ಉಸ್ತುವಾರಿ ಇದ್ದಾರೆ, ಮೊನ್ನೆ ಸಭೆ ಕೂಡ ಆಯಿತು ಡೆಲ್ಲಿಯಲ್ಲಿ.
ಅಲ್ಲ ಅಲ್ಲ,
ಸೊ ಅದಕ್ಕೋಸ್ಕರ ಹೋಗಿರ್ಬೋದು, ಅದಕ್ಕೇನು ಹೆಚ್ಚು ಅರ್ಥ ಕಲ್ಪಿಸೋದು ಅವಶ್ಯಕತೆ ಇಲ್ಲ.
ವಿಶ್ವ ಆರ್ಥಿಕ ಸಮ್ಮೇಳನ ಪ್ರವಾಸ ರದ್ದು ಮಾಡಿ ದೆಹಲಿಯಲ್ಲಿ ಉಳ್ಕೊಂಡಿದ್ದಾರೆ ಈಗ.
ನೋಡೋಣ, ಈಗಂತ ಅವಶ್ಯಕತೆ ಇಲ್ಲ. ಚುನಾವಣೆ ಬಂದಿದೆ, ಈಗ ಆಸಾಮು ಚುನಾವಣೆ ಇದೆ, ನಮ್ಮಲ್ಲಿ ಕೂಡ ಗ್ರೇಟರ್ ಬೆಂಗಳೂರು ಚುನಾವಣೆ ನಡೀತಾ ಇದೆ. ಸೊ ಅಂತಿಮವಾಗಿ ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ. ಸೊ ಈಗ ಹತ್ರ ಅವಶ್ಯಕತೆ ಇಲ್ಲ ಚರ್ಚೆ. ಈಗ ಮತ್ತೆ ಅಧಿವೇಶನ ಕೂಡ ಬಂದಿದೆ ಈಗ.
21ಕ್ಕೆ ನೀವು ದೆಹಲಿಗೆ ಹೋಗ್ತಾ ಇದ್ರಿ ಸರ್.
ನಮ್ಮ ಇಲಾಖೆ ಕೆಲಸ ಇದೆ, ನಾವು ಹೋಗ್ತಾ ಇದ್ವಿ. ನಮ್ಮ ಇಲಾಖೆ ಕೆಲಸ, ಯಾಕಂದ್ರೆ ಕರ್ನಾಟಕ ಬೋರ್ಡ್ ನಮ್ಮ ಅಧೀನದಲ್ಲಿ ಇರೋದ್ರಿಂದ ಮತ್ತು ಹೊಸ ಹೊಸ ಕಟ್ಟಡ ಮಾಡ್ತಾ ಇದ್ವಿ ಡೆಲ್ಲಿಯಲ್ಲಿ. ಸೊ ಅದು ನೋಡ್ಲಿಕ್ಕೆ ಹೋಗ್ತಾ ಇದ್ವಿ.
ಈಗ DKಶಿ ಅವರ ಆಪ್ತ ಶಾಸಕರು ಒಂದು ಒತ್ತಾಯ ಮಾಡ್ತಿದ್ದಾರೆ ಸರ್. ಅಂದ್ರೆ ಈ ಬಾರಿ ಕರೆದಿದ್ದಾರಲ್ಲ, ಒಂದು ಸ್ಪಷ್ಟಪಡಿಸಬೇಕು, ಸಿದ್ದರಾಮಯ್ಯ ಅವರೇ ಮುಂದುವರಿತಾರ ಅಥವಾ DCM DK Shivakumar ಅವರು CM ಆಗ್ತಾರ ಅನ್ನೋದನ್ನ ಉತ್ತರ ಹೇಳಿ.
ಹೇಳಿದ್ವಿ ನಾವು ಸಾಕಷ್ಟು. ಅದು
ಅಂದ್ರೆ ಶಾಸಕರೇ ಒತ್ತಾಯ ಮಾಡ್ತಾ ಇದಾರೆ, ಇದನ್ನ ಸ್ಪಷ್ಟಪಡಿಸಬೇಕು,
ಅಂತಿಮವಾಗಿ ಹೈಕಮಾಂಡ್ ನಿರ್ಧಾರ ಎಲ್ಲರಿಗೂ ಅಂತಿಮ ಬೈಂಡಿಂಗ್ ಆಗಬೇಕು. ಸೊ ಅವ್ರು ಹೇಳಿದ್ರು ಆಗ್ಬೇಕಂತ ಎಲ್ಲರದ್ದು ಆಸೆ ಇದೆ, ಅದು ಬೇಗ ಇತ್ಯರ್ಥ ಆಗ್ಬೇಕಂತ ಎಲ್ಲರದ್ದು ಇದೆ, ಎಲ್ಲರದ್ದು ಇದೆ, ಅವ್ರು ಒಬ್ಬರದೇ ಅಲ್ಲ, ಎಲ್ಲ ಕಡೆ ಇಡೀ 140 ಜನರದ್ದು ಆಸೆ ಇದೆ, ಬೇಗ ಇತ್ಯರ್ಥ ಆಗ್ಬೇಕಂತ.
ಗೊಂದಲ ಬಗೆಹರಿಬೇಕು.
ಅಲ್ಲ ಸರ್, ಸಂಕ್ರಾಂತಿ ನಂತರದಲ್ಲಿ ಏನು ಹೊಸ ಬದಲಾವಣೆ ಆಗ್ತಿದೆಯಾ?
ಅದು ಗೊತ್ತಿಲ್ಲ, ನಮ್ಮ ಕೈಯಲ್ಲಿಲ್ಲಲ್ಲ, ಡೆಲ್ಲಿಯಲ್ಲಿದೆ ಅದು ಮಾಡೋದು ಬಿಡೋದು. ಆದರೆ ಅದು ಗೊಂದಲ ಬಗೆಹರಿಬೇಕಂತ ನಮ್ಮೆಲ್ಲರ ಆಸೆ.
ಈಗ ಸಂಕ್ರಾಂತಿ ನಂತರದಲ್ಲಿ ಚನ್ನಗಿರಿ ಶಾಸಕರು ಹೇಳ್ತಾ ಇದ್ದಾರೆ DKಶಿ CM ಆಗ್ತಾರೆ ಅಂತ.
ನೀವು ಅದೇ ಆಗ್ರಹ ಮಾಡ್ತೀರಿ.
ಈಗ ಅದೇ ಚನ್ನಗಿರಿಯಲ್ಲಿ ಈಗ ಸಾವ್ಕಾರ್ CM ಆಗ್ಬೇಕು ಅಂತ ಬ್ಯಾನರ್ ಬೋರ್ಡ್.
ಇಲ್ಲ, ಅದು ಈಗಲ್ಲ, ಅದು ಮುಂದೆ, ಈಗ ಈ ಅವಧಿಗಲ್ಲ, ಅದು ಮುಂದಿನ ಅವಧಿಗೆ ಅದು.
2028.
ಈಗೆಲ್ಲ ನೀವು ಕನ್ಫ್ಯೂಸ್ ಮಾಡಬೇಡಿ, ಯಾರಾಗೋರು ಆಗಲಿ, ಈಗ ನಮ್ಮದು ಸಪೋರ್ಟ್ ಇದೆ. ಅದೇನಿದ್ರು ನಮ್ಮ ಮುಂದಿನ 28 ಅಂತ ಹೇಳಿದ್ವಿ, ಆವಾಗ ಅದು ಇವಾಗ ಅಡ್ವಾನ್ಸ್ ಆಗಿ ಅವರು ಕ್ಲೇಮ್ ಮಾಡ್ತಾರೆ ಅಷ್ಟೇ.
ಅಲ್ಲಿ ನೀವು 28 ಅಂತ ಇದ್ರಿ ಸರ್, ಕೆಲವೊಂದಿಷ್ಟು ಜನ ದಲಿತ ಸಮುದಾಯದ ಶಾಸಕರಾಗಬೇಕು ಅನ್ನೋದೊಂದು ಕೂಗಿದೆ.
ಇಲ್ಲ, ಅದು ನೋಡೋಣ ಏನನ್ನೋದು ಅವ್ರವ್ರ ಅಭಿಮಾನಿಗಳ ಆಸೆ ಅಷ್ಟೇ. ಅಂತಿಮವಾಗಿ ಹೈಕಮಾಂಡ್ ನಿರ್ಧಾರ.
ಈಗ ಸಾವ್ಕಾರರು ಚನ್ನಗಿರಿ CM ಆಗ್ಬೋದು ಅಂತ.